ಸೂಪರ್ ಅಂದ್ರೆ ಸೂಪರ್. ಅದಂತೂ ಅದ್ಭುತ ಬಿಡ್ರಿ. ಜಿ ಪರಮೇಶ್ವರ್ ಅವ್ರಿಗೆ ಅಂದ್ರೆ ಇಲ್ಲ, ಇವಾಗ ಜಾಗ ಇಲ್ಲ ಅಂತ ಹೇಳ್ತಾ ಇದಾರೆ. 4,000 ರೂಪಾಯಿ ಕೊಟ್ಟು ಹೋಗೋರು ಇದಾರ ಅಂತ ನಮ್ಮ ಭಾವನೆ ಇತ್ತು. ಅದ್ಭುತವಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲ ಇದ್ದು ಇದು ದಸರಾ ನೋಡ್ತಾ ಇದಾರೆ, ಎಲ್ಲ ಖುಷಿಯಾಗಿದ್ದಾರೆ. ಹೋಮ್ ಮಿನಿಸ್ಟರ್ ಇದಾರೆ, ಬಂದಿದೆ, 4 ಬಂದಿದೆ, ತುಂಬಾ ಚೆನ್ನಾಗಿದೆ. ಎಲ್ಲ ಹೆಣ್ಮಕ್ಳೇ ಬಂದು ಮೋಟರ್ ಬೈಕ್ ರೈಡ್ ಮಾಡಿದ್ದಾರೆ.
ನಿಮ್ ತುಮಕೂರಲ್ಲಿ ಜಿಲ್ಲಾಧಿಕಾರಿ ಬಂದು ಮಹಿಳೆ,
ಅದು ಅಂತೂ ಕ್ಲಾಸ್ ಅಂತೆ, ನೋಡೋಣ ಅದ್ ಹೆಂಗಿದೆ ಅಂತ.
ಪತ್ರಕರ್ತರು ಬೇರೆಯವ್ರಿಗೆ ಇಂಟರ್ವ್ಯೂ ಮಾಡಿದ್ರೆ ನಾನು ಇವ್ರಿಗೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಈ ಸರಿ ದಸರಾ ಹೇಗ ಅನ್ನಿಸ್ತು ಸಿಂಗಲ್ ಲೈನಲ್ಲಿ ಹೇಳೋದಾದ್ರೆ?
ದಸರಾ ತುಂಬಾ ವೈಭವವಾಗಿ ಆಚರಿಸ್ತಾ ಇದ್ದಾರೆ. ಎಲ್ಲಾ ವಿಧಿವಿಧಾನ ಪ್ರಕಾರ ಇಲ್ಲಿ ತುಮಕೂರಲ್ಲಿ ದಸರಾ ಆಚರಿಸ್ತಾ ಇರೋದು ಇದು ಸೆಕೆಂಡ್ ಟೈಮ್. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಎಷ್ಟೋ ಜನ ನಾನು ಕೇಳಿದ್ದ ಪ್ರಕಾರ ಸುಮಾರು ಜನ ಮೈಸೂರಿಗೆ ಹೋಗೋರು ಮೈಸೂರು ಬಿಟ್ಟು ಇಲ್ಲೇ ಇದ್ದು ಇದು ದಸರಾ ನೋಡ್ತಾ ಇದ್ದಾರೆ, ಎಲ್ಲ ಖುಷಿಯಾಗಿದ್ದಾರೆ. ಅದ್ಭುತವಾಗಿ ಏನು ಅಂತ ಹೇಳಿದ್ರೆ ಹೆಲಿ ರೈಡ್ ಒಂದಿದೆ. ಹೆಲಿ ರೈಡ್ ಅಲ್ಲಿ ಅಯ್ಯೋ ತುಮಕೂರಲ್ಲಿ ಅಷ್ಟೊಂದ್ ಜನ ಇದಾರ, 4,000 ರೂಪಾಯಿ ಕೊಟ್ಟು ಹೋಗೋರು ಇದಾರ ಅಂತ ನಮ್ಮ ಭಾವನೆ ಇತ್ತು. ಅಲ್ಲಿ 9 ದಿನ 11 ದಿನ ಏನಿದ್ದು 11 ದಿನಾನು ಫುಲ್ ಆಗಿದೆ. ಎಲ್ರು ಈಗ ಹೋಗಿ ಬುಕ್ ಮಾಡಿದ್ರೆ ಇಲ್ಲ ಇವಾಗ ಜಾಗ ಇಲ್ಲ ಅಂತ ಹೇಳ್ತಾ ಇದಾರೆ. ಅಷ್ಟು ಚೆನ್ನಾಗಿ ಎಲ್ಲಾರು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ, ಮತ್ತೆ ಅದರ ಉಪಯೋಗನು ಪಡ್ಕೊಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬಾ
ಈ ಸರಿ ಎರಡನೆಯ ಜಿಲ್ಲಾಡಳಿತದ ಅದ್ದೂರಿ ದಸರಾ, ಇದ್ರ ಕ್ರೆಡಿಟ್ ಯಾರಿಗೆ ಕೊಡ್ತೀರಾ?
ಜಿಲ್ಲಾಡಳಿತ ಮತ್ತು ನಮ್ಮ ಸ್ಥಳೀಯ ಏನು ಸಚಿವರು ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಅವರನ್ನ ಮುಂದೆ ನಿಂತ್ಕೊಂಡು ಎಲ್ಲಾ ಈ ರೀತಿಯಾಗಿ ಆಗ್ಬೇಕು, ಈ ರೀತಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಮಾರ್ಗದರ್ಶನ ನೀಡಿ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಕ್ರೆಡಿಟು ಜಿ ಪರಮೇಶ್ವರ್ ಅವ್ರಿಗೆ ಹೋಗುತ್ತೆ.
ಹೋಗ್ಬೇಕು. ಆಮೇಲೆ ಈ ಸರಿ ದಸರಾದಲ್ಲಿ ತುಂಬಾ ಆಕರ್ಷಣೆ ಅಂದ್ರೆ ಒಂದ್ 2-3 ಐಟಮ್ ಇದೆ. ಒಂದು ಎಲಿ ರೈಡ್ ಒಂದು, ಅದು ಬಿಟ್ರೆ
ಇಲ್ಲಿ ಫ್ಲವರ್ ಶೋ ಇದೆ. ನಾನು ಸುಮ್ನೆ ಬರ್ತಾ ಇದ್ದೆ ಈಗ, ತುಂಬಾ ಚೆನ್ನಾಗಿದೆ. ಆಮೇಲೆ ಎಕ್ಸಿಬಿಷನ್ ಇದೆ. ಎಕ್ಸಿಬಿಷನ್ ಅಂತೂ ಈ ಸಲ ಬೇರೆ ಬೇರೆಯವ್ರಿಗೆ, ಮೊದಲು HAL ನವ್ರಿಗೆ ಮಾತ್ರ ಕರ್ತಿದ್ರು, ಈ ಸಲ ಬೆಮೆಲ್ ನವ್ರಿಗೆ ಬೇರೆಯವ್ರಿಗೆ ಕರೆಸ್ಬಿಟ್ಟು ಅಲ್ಲಿ ಏನ್ ನಡೀತಾ ಇದೆ, ಏನಾಗಿದೆ ಅಂತ ಹೇಳ್ಬಿಟ್ಟು ಸಾಮಾನ್ಯ ಜನರಿಗೆ ವೀಕ್ಷಣೆ ಮಾಡೋದು ಒಂದು ವ್ಯವಸ್ಥೆ ಮಾಡ್ಕೊಟ್ಟಿದಾರಲ್ಲ, ಅದ್ಭುತವಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ.
ಓಕೆ. ಒಟ್ನಲ್ಲಿ ಸಂಪೂರ್ಣ ತುಮಕೂರು ಜಿಲ್ಲೆಯ ಎರಡನೇ ಬಾರಿಯ ಜಿಲ್ಲಾಡಳಿತ ನೇತೃತ್ವದ ಅದ್ದೂರಿ ದಸರಾ ತುಂಬಾ ಅದ್ಭುತವಾಗಿ ಚೆನ್ನಾಗಿ ಬಂದಿದೆ. ಎಲ್ಲರ ಅಭಿಪ್ರಾಯನೂ ಇದೇ ಇದೆ, ನಿಮ್ದೇ ಅಲ್ಲ, ಎಲ್ಲರ ಅಭಿಪ್ರಾಯನೂ ಇದೇ ಇದೆ. ಮೈಸೂರಿಗೆ ಹೋಗೋರು ಎಷ್ಟೋ ಜನ ಅಯ್ಯೋ ತುಮಕೂರಲ್ಲೇ ನೋಡೋಣ ಬಿಡಪ್ಪ ಅನ್ನೋ ಒಂದಿದೆ.
ತುಮಕೂರಲ್ಲೇ ನೋಡೋಣ ಅಂತ.
ಈ ಸರಿ ಜಂಬೂ ಸವಾರಿನೂ ಇದೆ, ಆನೆಗಳು ಬಂದಿದೆ, ನಿನ್ನೆ ದಿವಸ ಬಂದಿದೆ ಆನೆಗಳು.
ಜಂಬೂ ಸವಾರಿ ಇದೆ, ಜಂಬೂ ಸವಾರಿ. ಹೌದು, ನಿನ್ನೆ ನಾಲ್ಕು ಆನೆಗಳು ತರಿಸಿದ್ದಾರೆ.
5 ಆನೆ ಅಂತ ಹೇಳಿದ್ರು 4 ಬಂದಿದ್ಯಾ?
4 ಬಂದಿದೆ, 4 ಬಂದಿದೆ, ತುಂಬಾ ಚೆನ್ನಾಗಿದೆ. ದಸರಾ ಅದು ಜಂಬೂ ಸವಾರಿ ಬೇರೆ ತುಂಬಾ ಚೆನ್ನಾಗಿದೆ. ಆಮೇಲೆ ಸೋಮವಾರ ಪಂಜಿನ ಮೆರವಣಿಗೆ ಅಂತ ಒಂದು ಹೇಳಿದ್ದಾರೆ. ಅದು ಇವತ್ತು ಇದು ಮಾಡಿದ್ರು ರಿಹರ್ಸಲ್, ಏ, ಸೂಪರ್ ಅಂದ್ರೆ ಸೂಪರ್.
ಯಾರ್ ಕಡೆಯಿಂದ ಮಾಡಿಸ್ತಾ ಇದಾರೆ ಅದು?
ಜಿಲ್ಲಾಡಳಿತ ವ್ಯವಸ್ಥೆ ಮಾಡಿ ಎಲ್ಲಾ ಹೆಂಗಸರು ಮಾತ್ರ, ಹೆಣ್ಮಕ್ಳು.
ಹೆಂಗಸರು.
ಆಮೇಲೆ ಅದ್ಭುತವಾಗಿ ಇನ್ನೊಂದೇನು ಆಶ್ಚರ್ಯಕರ ಅಂತ ಹೇಳಿದ್ರೆ, ಮೋಟರ್ ಬೈಕ್ ರೈಡ್ ಇದೆಯಲ್ಲ, ಎಲ್ಲ ಹೆಣ್ಮಕ್ಳೇ ಬಂದು ಮೋಟರ್ ಬೈಕ್ ರೈಡ್ ಮಾಡಿದ್ದಾರೆ.
ಈ ಸರಿ
ಏ, ಅದಂತೂ ಅದ್ಭುತ ಬಿಡ್ರಿ. ಎಲ್ಲಾ ಹೆಣ್ಮಕ್ಳು ಮುಂದಿದ್ದಾರೆ ಅನ್ನೋದು ತೋರ್ಸಿದ್ದಾರೆ. ಆಮೇಲೆ ಮಹಿಳೆಯರಿಗೆ, ಹೌದು ಹೌದು ಹೌದು
ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಟ್ಟಿದ್ದೀರಿ. ಈಗ ನಿಮ್ ತುಮಕೂರಲ್ಲಿ ಜಿಲ್ಲಾಧಿಕಾರಿ ಬಂದು ಮಹಿಳೆ, ಅವರ ಒಂದು ನೇತೃತ್ವದಲ್ಲೇ ಈ ಸರಿ ದಸರಾ ನಡೀತಾ ಇರೋದು, ಅದು ಒಂದು ಸಂತೋಷ ಸುದ್ದಿ.
ಹೌದು, ಅದ ಸಂತೋಷ ಸಂತೋಷ.
ಹಾಗೂ Tumakuru ಸಿಟಿ ಕಾರ್ಪೊರೇಷನ್ ಕಮಿಷನರ್ ಬಂದು ಮಹಿಳೆ, ಹಾಗೆ ಆಮೇಲೆ ADCನೂ ಮಹಿಳೆ ಇರ್ಬೇಕು.
ಇಲ್ಲ ಇಲ್ಲ, ADC ಮಹಿಳೆ ಇಲ್ಲ, ADC ಮಹಿಳೆ ಇಲ್ಲ. ಆಮೇಲೆ ಇನ್ನೊಂದ್ ಏನಾಗಿದೆ ಅಂತ ಹೇಳಿ, ರಂಗೋಲಿ ಸ್ಪರ್ಧೆ ಇದೆಯಲ್ಲ, ಆ ರಂಗೋಲಿ ಸ್ಪರ್ಧೆ ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. TDP office road ಇದೆಯಲ್ಲ, ಅಲ್ಲಿ ತುಂಬಾ ಆಕರ್ಷಕವಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈಗ CDP ಅವರು ಅವರೆಲ್ಲ ಹೇಳ್ಬಿಟ್ಟು ನನ್ಗೆ ಹೇಳ್ತಿದ್ರು. ಈಗ ಮಾತಾಡ್ಕೊಂಡ್ ಬಂದೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದೀವಿ, ಇದೆಲ್ಲ ಕ್ಲೀನ್ ಮಾಡಿಸ್ತಾ ಇದೀವಿ, ನಮ್ಮ ನಮ್ಮ ನೇತೃತ್ವದಲ್ಲಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆ ಶಶಿಧರ್ ಆಮೇಲೆ ಇವರು ಡಿಸ್ಟ್ರಿಕ್ಟ್ ಆಫೀಸರು ಎಲ್ಲ ಸೇರ್ಕೊಂಡ್ಬಿಟ್ಟು ಮಹಿಳೆಯರು ರಂಗೋಲಿ ಸ್ಪರ್ಧೆನೂ ಮಾಡ್ತಾ ಇದ್ದಾರೆ. ಅದು ಅಂತೂ ಕ್ಲಾಸ್ ಅಂತೆ, ನೋಡೋಣ ಅದ್ ಹೆಂಗಿದೆ ಅಂತ ಹೇಳ್ಬಿಟ್ಟು. Okay Naveen.
Okay, thank you. <laughs>